ಶತಮಾನೋತ್ಸವ ಸಂಭ್ರಮಾಚರಣೆ ಅಂಗವಾಗಿ ಅಕ್ಟೋಬರ್ 2ರಿಂದ ಪ್ರಾರಂಭಗೊಂಡು ಒಂದು ವರ್ಷ ಇಡೀ ಬೇರೆ ಬೇರೆ ಭಾಗಗಳಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕಾರ್ಯಕ್ರಮ ಸಂಯೋಜನೆ ಮಾಡಿಕೊಂಡಿದ್ದೇವೆ. ಯಕ್ಷಗಾನ ಮೇಳದ ಶತಮಾನೋತ್ಸವ ಸಮಿತಿ ಇದರಲ್ಲಿ ಯೋಜನೆ ಮಾಡಿಕೊಂಡಿದೆ. ಹೊನ್ನಾವರದಲ್ಲಿ 2, ಕುಮಟಾದಲ್ಲಿ 1, ಸಿದ್ದಾಪುರ, ಶಿರಸಿ, ಸಾಗರ, ಬೆಂಗಳೂರು, ಬೇರೆ ಬೇರೆ ಭಾಗದಲ್ಲಿ ಯಕ್ಷಗಾನ ಪ್ರದರ್ಶನ, ಹಾಗೆ ವೇಷಭೂಷಣಗಳ ಪ್ರದರ್ಶನ, ತಾಳಮದ್ದಲೆ, ಯಕ್ಷಗಾನ ಗೋಷ್ಠಿ, ಕಾರ್ಯಾಗಾರ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮ ನಾವು ಯೋಜನೆ ಮಾಡ್ಕೊಂಡಿದ್ದೀವಿ. ಬೆಂಗಳೂರಿನಲ್ಲಿ ಈಗಾಗಲೇ 4 ಯಕ್ಷಗಾನ ಮಾಡೋದಕ್ಕೆ ನಿರ್ಣಯ ಆಗೋಗ್ಬಿಟ್ಟಿದೆ, ಸ್ಥಳ ಗೊತ್ತಾಗಿದೆ. ಮತ್ತು ಈ ಶತಮಾನೋತ್ಸವ ಸಂದರ್ಭದಲ್ಲಿ ಯಕ್ಷಗಾನ ರಂಗದ ಸಾಧಕ ಕಲಾವಿದರು ಏನಿದ್ದಾರೆ ಅವರಿಗೂ ಕೂಡ ಆ ಆ ಸ್ಥಳದಲ್ಲಿ ಅವ್ರನ್ನ ಕರೆದು ಸನ್ಮಾನಿಸುವ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಹಾಗೆ ಶತಮಾನೋತ್ಸವ ಸಂಸ್ಮರಣ ಗ್ರಂಥ ರಚನೆ ಆಗ್ತಾ ಇದೆ, ಅದರ ಬಿಡುಗಡೆ ಆಗ್ತದೆ. ಇವೆಲ್ಲ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಶ್ರೀ ಸಿದ್ಧಿವಿನಾಯಕ ದುರ್ಗಾಂಬ ಯಕ್ಷಗಾನ ಮಿತ್ರ ಮಂಡಳಿ ಹುಕ್ಲಮಕ್ಕಿ ಶತಮಾನೋತ್ಸವ ಸಮಿತಿನಲ್ಲಿ ಗೌರವಾಧ್ಯಕ್ಷರಾಗಿ ಡಾಕ್ಟರ್ GL Hegde Kumta, ನಿಕಟಪೂರ್ವ ಅಧ್ಯಕ್ಷರು, ಕರ್ನಾಟಕ ಯಕ್ಷಗಾನ ಅಕಾಡೆಮಿ, ಅಧ್ಯಕ್ಷರಾಗಿ ಶ್ರೀ ಗೋಪಾಲಕೃಷ್ಣ ಹೆಗಡೆ, ಚಾರ್ಟರ್ಡ್ ಅಕೌಂಟೆಂಟು, ಬೆಂಗಳೂರು, ಕಾರ್ಯಾಧ್ಯಕ್ಷರಾಗಿ ಡಾಕ್ಟರ್ ಶ್ರೀಪಾದ್ ಹೆಗಡೆ ಹುಕ್ಲಮಕ್ಕಿ, ಗೌರವ ಸದಸ್ಯರಾಗಿ ಶ್ರೀ RM Hegde Balesara, Shri Shivananda Hegde Keremane, ಖ್ಯಾತ ಯಕ್ಷಗಾನ ಕಲಾವಿದರು, ನಿರ್ದೇಶಕರು, ಡಾಕ್ಟರ್ ದತ್ತಾತ್ರೇಯ ಗಾಂವ್ಕರ್ ಬೀಗಾರ್ ಯಲ್ಲಾಪುರದವರು, ಹಾಗೆ ಶ್ರೀ ಗೋಪಾಲಕೃಷ್ಣ ಭಾಗವತ್ ಕಡತೋಕ ಹೊನ್ನಾವರ, ಯಕ್ಷರಂಗ ಪತ್ರಿಕೆ ನಡೆಸ್ತಾ ಇದ್ದಾರೆ ಅವರು ಇದ್ದಾರೆ. ಶ್ರೀ ಮೋಹನ್ ಹೆಗಡೆ ಹೆರವಟ್ಟ, ಡಾಕ್ಟರ್ ವಿನಾಯಕ್ ಭಟ್ ಗಾಳಿಮನೆ, ಶ್ರೀಮತಿ ನಿರ್ಮಲಾ ಹೆಗಡೆ ಗೋಳಿಕೊಪ್ಪ ಅವರು ಯಕ್ಷಗಾನ ಅಕಾಡೆಮಿ ಸದಸ್ಯರಾಗಿದ್ದರು. ಸಿರ್ಸಿಯಲ್ಲಿ ಯಕ್ಷಗಾನ ತರಬೇತಿ ಕೇಂದ್ರ ನಡೆಸ್ತಾ ಇದ್ದಾರೆ, ಅವರು ಕೂಡ ಈ ಸಮಿತಿಯಲ್ಲಿದ್ದಾರೆ. ಶ್ರೀ ರಾಘವೇಂದ್ರ ಹೆಗಡೆ ಬೆಟ್ಕೊಪ್ಪ ಪತ್ರಕರ್ತರು ಸಿರ್ಸಿಯವರು, ಶ್ರೀ ಶಿವರಾಮ ಹೆಗಡೆ ಹಾರ್ಸಿಮನೆ, ಶ್ರೀ ರವಿ ಮಡೋಡಿ ಅಂಥೇಳಿ ಅವರು ಯಕ್ಷಗಾನ ಸಂಶೋಧಕರು, ಕಲಾವಿದರು. ಇವರೆಲ್ಲ ಈ ಶತಮಾನ ಸಮಿತಿಯಲ್ಲಿದ್ದಾರೆ. ಇವರೆಲ್ಲ ಮಾರ್ಗದರ್ಶನದಲ್ಲಿ, ಸಹಕಾರದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.